ಸಹನ ಅವರಿಗೆ ಸಹಾನುಭೂತಿ ಸಿಗಬೇಕು. ಅವ್ರ ಫ್ಯಾನ್ಸಿಗೆ ಏನಾದರೂ ಭಾಸ ಆಗಿದ್ರೆ ಅದು ಅವರಿಗೆ ಹ್ಞೂ ಅಷ್ಟೇ ಹೇಳೋದು ನಾನು. ಬರೀ ನಲ್ವತ್ತೇಳು ವರ್ಷ ಬುದ್ಧಿ ದೇಹ ಬೆಳೆದ್ಬಿಟ್ಟು ಎರಡು ವರ್ಷದ ಮಗುದು ತಲೆ ಇತ್ತು ಅಂದರೆ ಅದು ಅವರ ತಂದೆ ತಾಯಿ ಕೊಟ್ಟಿರ್ತಕ್ಕಂಥ ಜೀನ್ಸ್ ಅದು. ಟ್ವೆಂಟಿ ಇಯರ್ಸ್ ಕೆರಿಯರಲ್ಲಿ ದರ್ಶನ್ ಅವ್ರಿಗೆ ಕೈ ಕೊಟ್ಟಿದ್ದಿಲ್ಲ, ದರ್ಶನ್ ಅವ್ರ ಜೊತೆ ಒಂದು ಸೆಲ್ಫಿ ತಗೊಂಡಿಲ್ಲ, ದರ್ಶನ್ ಅವ್ರ ಜೊತೆ ಒಂದು ಫೋಟೋ ತಗೊಂಡಿಲ್ಲ. ಭಗವಂತ ನಮ್ಮನ್ನು ಸೇರಿಸ್ಲಿಲ್ವೋ ಅಥವಾ ದುಷ್ಟರು ಕಂಡ್ರೆ ದೂರ ಇರುವಂಥ ಭಗವಂತ ಮಾಡಿದಾನೋ ನಮ್ಗೆ ಗೊತ್ತಿಲ್ಲ. ನಾವು ದುಷ್ಟರಿಂದ ದೂರ ಇದ್ವಿ. ನೋಡಿ, ದರ್ಶನ್ ಮೊದಲನೇ ಪತ್ನಿ ಇರ್ತಕ್ಕಂಥ ಅಪಾರ್ಟ್ಮೆಂಟಲ್ಲಿ ನಾನು ವಾಸ ಇರೋದು. ಅಲ್ಲಿ ದಿನ ಒಂದು ಕರ್ಮಕಾಂಡ ಇರುತ್ತೆ. ಅಂದ್ರೂ ನಮ್ಮ ಕಣ್ಣಿಗೆ ಅಥವಾ ಅವರು ನಾವು ಹೋಗಿ ಮಾತಾಡಬೇಕು ಅಂತ ನಮ್ಗೆ ಅನಿಸ್ಲಿಲ್ಲ. ಯಾಕಂದ್ರೆ ಅವ್ರು ಬರ್ತಾ ಇದ್ದಿದ್ದೇ ದೆವ್ವ ಓಡೋ ಟೈಮಲ್ಲಿ. ಬಡ ಕುಟುಂಬದ ಬಸವ ಪರಂಪರೆಯ ಒಂದು ಜಿಲ್ಲಾ ಮಟ್ಟದ ಹುಡುಗ, ಚಿತ್ರದುರ್ಗದ ಹುಡುಗ ರೇಣುಕಾ ಸ್ವಾಮಿಯವರ ಆತ ಫ್ಯಾನೋ ದರ್ಶನ್ ಅಭಿಮಾನಿನೋ ಅದು ಸೆಕೆಂಡ್ರಿ. ಒಬ್ಬ ವ್ಯಕ್ತಿ, ಅಮಾಯಕ ವ್ಯಕ್ತಿ, ತಾನು ತನ್ನ ಮೆಡಿಕಲ್ ಶಾಪಿನ ವ್ಯವಹಾರಕ್ಕೆ ಸೀಮಿತವಾದ ವ್ಯಕ್ತಿ, ಕರ್ಕೊಂಡೋಗಿ ತುಂಬ ಕ್ರೂರವಾಗಿ ಸಾಯಿಸ್ತಾರೆ ಅಂದರೆ ಅವರಲ್ಲಿ ಯಾವ ಥರದ ಮನಸ್ಥಿತಿ, ರಾಕ್ಷಸ ಮನಸ್ಥಿತಿ ಇದೆಯಲ್ಲ, ಅದನ್ನು ಪ್ರಶ್ನೆ ಮಾಡಬೇಕಾಗಿರೋದು ನಾಗರಿಕ ಸಮಾಜ. ಅದನ್ನು ನಾನು ಮಾಡ್ತಾ ಇದ್ದೀನಿ. ಕೇವಲ ಒಬ್ಬ ನಟ ಅಂತ ಹೇಳಿ you can't just let him go. ಇದೇ ಥರ ನಾಗರಿಕರು ಸಂಜಯ್ ದತ್ತು ಟಾಡಾ ಕೇಸ್ ಆದಾಗ, ದಾವೂದ್ ಇಬ್ರಾಹಿಮಿನ ಎ ಕೆ ಫಾರ್ಟಿ ಸೆವೆನ್ ಮನೇಲಿ ಬಟ್ಟಿಟ್ಕೊಂಡಾಗ್ಲೂ ಮಾಡಿದರೆ ಅವನಿಗೆ ಬೇಗ ಆಗ್ತಾ ಇತ್ತು. ಅದು ಸರ್ಕಾರ ಮತ್ತು ಕೋರ್ಟ್ ತೊಗೊಂಡಿದ್ದು ಬಹಳ ವರ್ಷ, ದೇಶದ್ರೋಹದ ಕೆಲಸ. ಸೊ ಹೀಗಿರ್ಬೇಕಾದ್ರೆ ಒಂದು ನಾಗರಿಕ ಬದುಕಲ್ಲಿ, ಒಂದು ಸಾಮಾಜಿಕ ಬದುಕಲ್ಲಿ ಒಬ್ಬ ಅಮಾಯಕನ, ಅವನು ಹೀರೋನೋ, ಅವನು ಬಾಸೋ, ಅವನು ಚಾಲೆಂಜಿಂಗ್ ಸ್ಟಾರೋ, ಅದೆಲ್ಲ secondary. One soul, one human being, one innocent person ಸಾವಾಗಿದೆ, murder ಆಗಿದೆ, ಚಿತ್ರ ಹಿಂಸೆ ಕೊಟ್ಟು ಕೊಂದಿದ್ದಾರೆ. ಅದ್ರ ಬಗ್ಗೆ ಧ್ವನಿ ಎತ್ತಬೇಕು, ನ್ಯಾಯ ಸಿಗಬೇಕು. ಆ ಮನೆಗೆ ನಾವು ಆಧಾರ ಸ್ತಂಭ ಆಗಿರ್ತಕ್ಕಂಥ ಅವರ ವೈಫು ಸಹನ ಅವರಿಗೆ ಸಹಾನುಭೂತಿ ಸಿಗಬೇಕು. ಎಲ್ಲೋ ಒಂದು ಕಡೆ ಅವ್ರಿಗೆ ಬದುಕಲಿಕ್ಕೆ ಒಂದು ಆಶಾಕಿರಣ ಇರಬೇಕು. ಆ ಆಶಾಕಿರಣವನ್ನು ಹೇಗೆ ಬದುಕಬೇಕು, ಪ್ರೆಗ್ನೆಂಟ್ ಇದ್ದಾರೆ, ಅವ್ರಿಗೇನೋ ಸ್ವಲ್ಪ ದುಡ್ಡಿನ ಸಹಾಯ ಆಗಬೇಕು ಅಂತ ಒಂದು ಪೋಸ್ಟ್ ಮಾಡಿ ಹಾಕಿದ್ದೆ. ಜನ ಸ್ಪಂದಿಸಿದ್ದಾರೆ, ಅವರಿಗೆ ದುಡ್ಡು ಬರ್ತಾ ಇದೆ. ಅದು ತುಂಬ ದುಡ್ಡು ಬರ್ತಾ ಇರೋದಲ್ಲ, ಏನು ಜಾಸ್ತಿ ಇಲ್ಲ, ಬಟ್ ಸಣ್ಣ ಸಣ್ಣ ಅಮೌಂಟ್ ಬರ್ತಾ ಇರೋದ್ರಿಂದ ಬ್ಯಾಂಕ್ ಅವರು ಪ್ರಶ್ನೆ ಮಾಡಿ ಅದನ್ನು ಈಗ ಸ್ಟಾಪ್ ಮಾಡಿದ್ದಾರೆ. ಈಗ ಅವ್ರು ಕೆ ವೈ ಸಿ ಮಾಡಿ ಆಧಾರ್ ಲಿಂಕ್ ಮಾಡಿ ಎಲ್ಲ ಮಾಡಬೇಕು. ಎಲ್ಲರೂ ನೂರು ಏನು ಬಿಸ್ನೆಸ್ ಮಾಡ್ತಾ ಇದ್ದೀರಾ ನೀವು, ಕರೆಂಟ್ ಓಪನ್ ಓಪನ್ ಮಾಡಿ ಆ ಥರ ಏನೋ ಆಗಿದೆ, ಈಗ ಮತ್ತೆ ಅದು ಸರಿ ಹೋಗುತ್ತೆ. ಈ ಥರದ್ದೊಂದು ಒಂದು ಕೂಗನ್ನು ಕೊಟ್ಟಿದ್ವಿ. ನಮಗೂ ಒಂದು ಐವತ್ತು ಸಾವಿರ ಜನ ಫೇಸ್ಬುಕ್ ಫಾಲೋವರ್ಸ್ ಇದ್ದಾರೆ. ರಿಯಾಲಿಟಿ ಶೋಗಳಿಗೆ ಹೋಗಿ ಬಂದಿದ್ದೀವಿ, ಎರಡು ಸಲ ಹೋಗಿ ಬಂದಿದ್ದೀವಿ. ನಮ್ಮದೇ ಆದ ಒಂದು ಧ್ವನಿ ಇದೆ, ರಾಷ್ಟ್ರೀಯತೆ ಧ್ವನಿ ಇದೆ. ಒಂದು ರಾಷ್ಟ್ರ ಅಂದಾಗ, ದೇಶಭಕ್ತಿ ಅಂದಾಗ ನಾವು ಮುಂದೆ ಇರ್ತೀವಿ. ಹಾಗೆ ಸಮಾಜದಲ್ಲಿ ಆಗುವ ಅನ್ಯಾಯದ ಬಗ್ಗೆ ಎಲ್ಲದಕ್ಕೂ ಮೌನವಾಗಿರೋದಿಯಲ್ಲ, ಅದು ಸಮ್ಮತಿ ಸೂಚಿಸಿದಂಗೆ. ಮೌನಂ ಸಮ್ಮತಿ. ಆ ಮೌನಂ ಸಮ್ಮತಿಯವರು ಎಲ್ಲರೂ ಮಾಡ್ಕೊಂಡಿದ್ದಾರೆ. ಅಂದರೆ ನೀವು ಅವ್ನು ದರ್ಶನ್ ಸಪೋರ್ಟ್ ಮಾಡ್ದಂಗೆ ಆಗ್ತಾ ಇದೆ. ಅದು ಆಗಬಾರ್ದು ಅಂತ ಹೇಳಿ ಒಬ್ಬ ಪ್ರಾಮಾಣಿಕವಾಗಿ ಇನ್ನೋಸೆಂಟ್ ಆಗಿರ್ತಕ್ಕಂಥ ರೇಣುಕಾ ಸ್ವಾಮಿಯವರ ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ. ಅದರಲ್ಲಿ ಒಬ್ಬರಿಗೆ ಅವ್ರ ಫ್ಯಾನ್ಸಿಗೆ ಏನಾದರೂ ಭಾಸ ಆಗಿದ್ರೆ ಅದು ಅವರಿಗೆ ಅಷ್ಟೇ ಹೇಳೋದು ನಾನು. ಎಲ್ಲ ಮರ್ಡರ್ಸ್ ಅಂದರೆ V V I P murder involve ಆಗಿರ್ತಕ್ಕಂಥ ಹೈ ಪ್ರೊಫೈಲ್ ಮರ್ಡರ್ ಕೇಸ್ ಆಗಿರೋದನ್ನು ನಾವು ತುಂಬ ಸೂಕ್ಷ್ಮತೆಯಿಂದ ನೋಡ್ತೇವೆ. ದುಡ್ಡಿದೆ, ಪರಿಚಯ ಇದೆ, best of the best legal person ಪರಿಚಯ ಇದ್ದಾರೆ, best of the best criminal lawyer ಪರಿಚಯ ಇದ್ದಾರೆ, ಒಂದು ಕಡೆ ಎಲ್ಲೋ ಮಾಧ್ಯಮದಲ್ಲಿ ಫ್ಯಾನ್ಸ್ ಸಪೋರ್ಟ್ ಇದೆ, ಎಲ್ಲೋ ಒಂದು ಕಡೆ ಇದು ಹಳ್ಳ ಹಿಡಿಯುತ್ತೆ ಅನ್ನೋದೊಂದು ಅನುಕಂಪ ಅಥವಾ ಡೌಟ್ ಇತ್ತು ನನಗೆ. ಆ ಡೌಟನ್ನು ಕರ್ನಾಟಕ ಪೊಲೀಸು ಎಸ್ ಹೆಚ್ಚಾಗಿ ಬೆಂಗಳೂರು ಪೊಲೀಸವರು ಸೈಡ್ಗಿಟ್ಟು, ನಾವು ಈ ಪ್ರಜಾಪ್ರಭುತ್ವ ದೇಶದಲ್ಲಿ ನ್ಯಾಯ ಎಲ್ಲರಿಗೂ ಒಂದೇ, ಕಾನೂನು ಎಲ್ಲರಿಗೂ ಒಂದೇ ಅಂತ ಹೇಳಿ ಏನು ಮಾಡಿದಾರಲ್ಲ, ಡಿಜಿಟಲ್ ಎವಿಡೆನ್ಸ್ ಆಗಿರ್ಬೋದು, ಟೆಕ್ನಿಕಲ್ ಎವಿಡೆನ್ಸ್ ಆಗಿರ್ಬೋದು, ಆಮೇಲೆ ಮ ರೆಕಾರ್ಡೆಡ್ ಸ್ಟೇಟ್ಮೆಂಟ್ಸ್ ಆಗಿರ್ಬೋದು, ಅನ್ಬಿಲೀವಬಲ್, ತುಂಬ ಚೆನ್ನಾಗಿ ಅದನ್ನು ರೆಕಾರ್ಡ್ ಮಾಡ್ಕೊಂಡಿದ್ದಾರೆ. So that's the whole thing. ನಂಗೆ ತುಂಬ ಖುಷಿ ಆಗುತ್ತೆ ಪೊಲೀಸವ್ರು ಮಾಡ್ತಾ ಇರೋದು. I think it will be a water tight case. ಅಂದರೆ ಪ್ರಾಬಬ್ಲಿ ಇದನ್ನು ಫಾಸ್ಟ್ ಟ್ರ್ಯಾಕ್ ಕೋರ್ಟಿಗೆ ಹಾಕ್ಕೊಂಡ್ರೆ ಬೇಗ ಜಜ್ಮೆಂಟ್ ಆಗಿ ತಪ್ಪಿಸಿದ್ರು. ಯಾರು ಈಗ ಅಕ್ಯೂಸ್ಡ್ ಆಗಿದ್ದಾರೆ ಅವರು ಕ್ರಿಮಿನಲ್ಲ, ಮರ್ಡರರ, ಹದಿಮೂರು ವರ್ಷ ಜೈಲ, ಜೀವಾವಧಿ ಶಿಕ್ಷೆನ, ರೆಕಾರ್ಡ್ ಸಿಗದೇನೆ ಬಿಡೋದಾ, ಎಲ್ಲವೂ ಕೋರ್ಟೇ ತೀರ್ಮಾನ ಮಾಡುತ್ತೆ. ಬಟ್ ಈಗ ಮೇಲ್ನೋಟಕ್ಕೆ ಒಬ್ಬ ಕಾಮನ್ ಮ್ಯಾನ್ ಆಗಿ ಮಾಧ್ಯಮ ಮತ್ತು ಪತ್ರಿಕೆಗಳು ಬಂದಿರೋದನ್ನು ನೋಡಿದ್ರೆ ಎಲ್ಲೋ ಒಂದು ಕಡೆ ತಪ್ಪು, ಅನ್ಯಾಯ ನಟನಿಂದ ಆಗಿದೆ ಅಂತ ಕಂಡುಬರುತ್ತೆ. ಸಿ, ಮೆಸೇಜ್ ಇರೋದೇ ಕ್ರಿಟಿಕ್ಸ್ ಮಾಡಲಿಕ್ಕೆ. ನಿಮಗೆಷ್ಟು ಸ್ವಾತಂತ್ರ್ಯ ಇದೆಯೋ ನಿಮ್ಮ ಪೋಸ್ಟ್ಗಳನ್ನು ಹಾಕಿ ಫೇಮಸ್ ಮಾಡಲಿಕ್ಕೆ, ಅದಿರೋದೇ ಪ್ಲ್ಯಾಟ್ಫಾರ್ಮು ನೆಗೆಟಿವ್ ಮಾಡಲಿಕ್ಕೆ ಅಥವಾ ಪಾಸಿಟಿವ್ ಕಮೆಂಟ್ ಮಾಡಲಿಕ್ಕೆ. ಅಷ್ಟು ತಿಳ್ಕೊಳೋಷ್ಟು ನಿಮಗೆ ಸಹಮತಿ ಇಲ್ಲ ಅಂದರೆ I think ನೀವು ಬುದ್ಧಿವಂತರಲ್ವೋ ಅಥವಾ ಇನ್ನೂ ಮೆಚ್ಯೂರ್ ಆಗಿಲ್ವೋ. ಬರೀ ನಲ್ವತ್ತೇಳು ವರ್ಷ ಬುದ್ಧಿ ದೇಹ ಬೆಳೆದ್ಬಿಟ್ಟು ಎರಡು ವರ್ಷದ ಮಗುದು ತಲೆ ಇತ್ತು ಅಂದರೆ ಅದು ಅವರ ತಂದೆ ತಾಯಿ ಕೊಟ್ಟಿರ್ತಕ್ಕಂಥ ಜೀನ್ಸ್ ಅದು. ನಿಮಗೆ ಬೇಸಿಕ್ ಕಾಮನ್ ಸೆನ್ಸ್ ಯಾವುದು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಸೋಷಿಯಲ್ ಮೀಡಿಯಾಗೆ ಸೀಮಿತವಾಗಿದೆ, ಯಾವುದು ನಿಜ ಜೀವನದಲ್ಲಿ ಸೀಮಿತವಾಗಿದೆ, ಯಾವುದು ಬಣ್ಣದ ಲೋಕದಲ್ಲಿ ಸೀಮಿತ ಆಗಿದೆ ಅನ್ನೋದು ನಿಮ್ಗೆ ಗೊತ್ತಿಲ್ಲ ಅಂದರೆ, ನೀವು ಲೈನ್ ಡ್ರಾ ಮಾಡೋಕ್ಕಾಗಲ್ಲ ಅಂದರೆ I think that is end of the issue. ನಾನು ಎಂಟು ವರ್ಷ ಒಂದು ಸಂಸ್ಥೆಯ ಡಿಸ್ಟ್ರಿಬ್ಯೂಷನ್ ಕಂಪ್ನಿಯಾಗಿ ಕೆಲಸ ಮಾಡಿದ್ದೇನೆ, ಎರಡು ವರ್ಷ ರೇಡಿಯೋ ಸಂಸ್ಥೆಯಲ್ಲಿ ಕೆಲಸ ಮಾಡಿದ್ದೇನೆ, ಒಂದು ವರ್ಷ ಮಲ್ಟಿಪ್ಲೆಕ್ಸಲ್ಲಿ ಕೆಲಸ ಮಾಡಿದ್ದೇನೆ. ಇದೆಲ್ಲ ಒಂದೇ ಸಂಸ್ಥೆಯ ಅಂಗಾಂಗ. ಎರಡು ಸಾವಿರದ ಹನ್ನೆರಡರವರೆಗೂ ನಾನು ಎರಡು ಸಾವಿರದ ಎರಡರಿಂದ ಎರಡು ಸಾವಿರದ ಹನ್ನೆರಡರವರೆಗೂ ಫಿಲ್ಮ್ ಜೊತೆ ನಂಟಿತ್ತು, ಟೆಲಿಕಾಮ್ ಕಂಪ್ನಿಯಲ್ಲೂ ನಂಟಿತ್ತು. ಅದಾದ ನಂತರ ನಾನು ಇಂಡಿಪೆಂಡೆಂಟ್ ಫಿಲ್ಮ್ ಡಿಸ್ಟ್ರಿಬ್ಯೂಟರ್ ಆಗಿದ್ದೇನೆ, ಇಂಡಿಪೆಂಡೆಂಟ್ ಫಿಲ್ಮ್ ಪ್ರೊಡ್ಯೂಸರ್ ಆಗಿದ್ದೇನೆ. ನಾನು ನನ್ನ ಟ್ವೆಂಟಿ ಇಯರ್ಸ್ ಕೆರಿಯರಲ್ಲಿ ದರ್ಶನ್ ಅವ್ರಿಗೆ ಕೈ ಕೊಟ್ಟಿದ್ದಿಲ್ಲ, ದರ್ಶನ್ ಅವ್ರ ಜೊತೆ ಒಂದು ಸೆಲ್ಫಿ ತೊಗೊಂಡಿಲ್ಲ, ದರ್ಶನ್ ಅವ್ರ ಜೊತೆ ಒಂದು ಫೋಟೋ ತೊಗೊಂಡಿಲ್ಲ. ಭಗವಂತ ನಮ್ಮನ್ನು ಸೇರಿಸ್ಲಿಲ್ವೋ ಅಥವಾ ದುಷ್ಟರು ಕಂಡ್ರೆ ದೂರ ಇರುವಂಥ ಭಗವಂತ ಮಾಡಿದಾನೋ ನಮ್ಗೆ ಗೊತ್ತಿಲ್ಲ. ನಾವು ದುಷ್ಟರಿಂದ ದೂರ ಇದ್ವಿ. ನೋಡಿ, ದರ್ಶನ್ ಮೊದಲನೇ ಪತ್ನಿ ಇರ್ತಕ್ಕಂಥ ಅಪಾರ್ಟ್ಮೆಂಟಲ್ಲಿ ನಾನು ವಾಸ ಇರೋದು. ಅಲ್ಲಿ ದಿನ ಒಂದು ಕರ್ಮಕಾಂಡ ಇರುತ್ತೆ. ಅದು ಚೆನ್ನಮ್ಮನಕೆರೆ ಎಚ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಬರುತ್ತೆ. ಅಟ್ಲೀಸ್ಟ್ ಒಂದು ಹತ್ತಂತೂ ಕಂಪ್ಲೇಂಟ್ ಫ್ಯಾಮ್ಲಿ ಮೇಲೆ ಇದೆ, ರೆಕಾರ್ಡಲ್ಲಿ ಸಿಗುತ್ತೆ. ಅಂದ್ರೂ ನಮ್ಮ ಕಣ್ಣಿಗೆ ಅಥವಾ ಅವರು ನಾವು ಹೋಗಿ ಮಾತಾಡಬೇಕು ಅನ್ಸ ನಮ್ಗೆ ಅನಿಸ್ಲಿಲ್ಲ. ಯಾಕಂದರೆ ಅವ್ರು ಬರ್ತಾ ಇದ್ದಿದ್ದೇ ದೆವ್ವ ಓಡಾಡೋ ಟೈಮಲ್ಲಿ. ದೆವ್ವ ಓಡ್ತಾ ಓಡಾಡೋ ಟೈಮ್ ಅಂದರೆ ರಾತ್ರಿ ಹತ್ತು ಗಂಟೆಯಿಂದ ಬೆಳಿಗ್ಗೆ ಎರಡು ಗಂಟೆವರೆಗೂ ಆ ಟೈಮಲ್ಲಿ ಬರ್ತಾಯಿದ್ರು. ನಾವು ಗಾರ್ಡನ್ ಇದ್ರಲ್ಲಿ ಇರ್ತಾಯಿದ್ವಿ. ಹಿಂಗಾಗೋಯ್ತು, ಸೆಕ್ಯೂರಿಟಿ ಗಾರ್ಡ್ ಹೊಡೆದ್ಬಿಟ್ರು, ಅವ್ರೇನೋ ಫೈಟಿಂಗ್ ಆಡೋದು, ಇದೇ ಬೆಳಿಗ್ಗೆ ಹೊತ್ತು ಕತೆ ಕೇಳ್ತಾ ಇದ್ವಿ ಹೊರತು ನಾವು ದರ್ಶನನ್ನು ಮುಖಾಮುಖಿ ನೋಡಿಲ್ಲ. ನಾನು ಯಾವುದೇ ಫಿಲಿಮ್ ಕಾರ್ಯಕ್ರಮದಲ್ಲೂ ಅವರನ್ನು ಭೇಟಿಯಾಗಿಲ್ಲ, ಫೋಟೋ ತೆಗ್ಸ್ಕೊಂಡಿಲ್ಲ, ವಿಡಿಯೋ ಮಾಡಿಲ್ಲ. ಒಂದೇ ಒಂದು ನಾನು ಮಾಡಿದ್ದು ಅವರ ಪರ ವಿಡಿಯೋ ಅಂದರೆ, ಬಿಗ್ ಬಾಸಿನ ಒಬ್ಬ ವ್ಯಕ್ತಿ ಹುಳಿ ಉಗುರಿನ ಕೇಸಾದಾಗ, ನಾನೂ ಬಿಗ್ ಬಾಸ್ ಆದಾಗ ನನಗೆ ಮೈಕ್ ಇಟ್ಟಾಗ ಪ್ರಾಣಿ ಪ್ರೀತಿ ಬಗ್ಗೆ ಮಾತಾಡೋರು ಕಲ್ತ್ಕೋಬೇಕಾಗಿದ್ದು ದರ್ಶನಿನ ಪ್ರಾಣಿ ಪ್ರೀತಿ ಬಗ್ಗೆ ಅಂತ ಒಂದು ಮಾತಾಡಿದ್ದೆ. ಅದು ಪ್ರಾಣಿ ಪ್ರೀತಿಗೆ ಸೀಮಿತವಾಗಿತ್ತೇ ಹೊರತು ಅವರ ಕ್ಯಾರೆಕ್ಟರು ಅಥವಾ ಅವರ ಅಂತರಂಗ ಮತ್ತು ಬಹಿರಂಗದ ಬಗ್ಗೆ ನಾನು ಮಾತಾಡಿಲ್ಲ.
ಸೇಮ್ ಅಪಾರ್ಟ್ಮೆಂಟ್ ಅಂದರೆ ವಿಜಯಲಕ್ಷ್ಮಿ ಅವರು ಯಾವ ಥರ ಪರಿಚಯ ಇದೆಯಾ, ಮಾತುಕತೆ ಆಡಿದ್ದೀರಾ, ಅವ್ರೇನಾದ್ರು ಹೇಳಿದ್ರು?
ಇಲ್ಲ, ಅವರ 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 ಮಗನ ಮಾತ್ರ ನಾನು ನೋಡಿದ್ದೇನೆ, ಮಾತಾಡಿಲ್ಲ. ನಾನು ನಾನು ಮಾತಾಡಿಲ್ಲ. ಮುನ್ನೂರು ಫ್ಯಾಮ್ಲಿ ಇದೆ, ಮುನ್ನೂರು ಫ್ಯಾಮ್ಲಿಯಲ್ಲಿ ನಂದೊಂದು ಫ್ಯಾಮ್ಲಿ, ಅವ್ರದ್ದೊಂದು ಫ್ಯಾಮ್ಲಿ. ಸೊ ಇನ್ನು ಟೂ ನೈಂಟಿ ಏಯ್ಟ್ ಫ್ಯಾಮ್ಲೀಸಲ್ಲಿ ಒಂದು ಹತ್ತು ಹದಿನೈದು ಫ್ಯಾಮ್ಲಿ ಗೊತ್ತಿರುತ್ತೆ, ಎಲ್ಲವೂ ನಮಗೆ ಗೊತ್ತಿರೋದಿಲ್ಲ.
ಆ್ಯಂಡ್ ಇವಾಗ ಈ ಕೇಸ್ನಲ್ಲಿ ರಾಜಕೀಯ ಒತ್ತಡ ಜಾಸ್ತಿ ಇದೆ ಅಂತಾರೆ. ಸಾಕಷ್ಟು ಜನ ಪೊಲಿಟಿಷಿಯನ್ ಕಾಂಟ್ಯಾಕ್ಟ್ ಮಾಡೋಕ್ಕೆ, ಇನ್ಫ್ಲೂಯೆನ್ಸ್ ಹಾಕೋಕ್ಕೆ, ಅವ್ರನ್ನ ಆಚೆ ತರೋಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅನ್ನೋ ಒಂದು ವಿಷಯಗಳು ಕೇಳಿ ಬರ್ತಿದ್ದಾವೆ.
ಸಿ, ಎರಡು ತರ್ಕ ಇದೆ. ಒಂದು, ಪೊಲೀಸ್ ತುಂಬ ಸ್ಟ್ರಾಂಗಾಗಿ ಕೆಲಸ ಮಾಡ್ತಾ ಇದೆ ಅಂತ. ಇನ್ನೊಂದು ತರ್ಕ, ಪೊಲೀಸವರು ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ, ಮುಂದೆ ಹಿಂದ್ಗಡೆ ಏನೋ ನಡೀತಾ ಇದೆ ಅಂತ ಎರಡು ತರ್ಕ ಇದೆ. ನಾನು ಮೊದಲೇ ತರ್ಕವನ್ನು ನಂಬಲಿಕ್ಕೆ ಇಷ್ಟಪಡ್ತೀನಿ.
ಆ್ಯಂಡ್ ಅವರಿಗಿರೋ ಒಂದು ದೊಡ್ಡ ಅಭಿಮಾನಿ ಬಳಗದಲ್ಲಿ ಡೈಹಾರ್ಡ್ ಫ್ಯಾನ್ಸ್ಗಳು ಇವಾಗಲೂ ಹೇಳ್ತಾರೆ, ಅವರು ತಪ್ಪು ಮಾಡಿಲ್ಲ, ಇದು ಅವ್ರ ಮೇಲೆ ಬೇಕು ಅಂತ ಹೊರಿಸ್ತಾ ಇರೋದು ಅಂತ.
ಅರಿ, ಎ ಫಾರ್ ಆ್ಯಪಲ್, ಕಪ್ಪನ್ನು ಕಪ್ಪಾಗಿ ಹೇಳಬೇಕು. ಕಣ್ಣು ಕಾಣ್ತಾ ಇದೆ, ಯಾರೂ ಕುರುಡ್ರಲ್ಲ, ತುಂಬ ಎದ್ದೆದ್ದು ಕಾಣ್ತಾ ಇದೆ. ಅಂಗೈಲಿರೋ ಹುಣ್ಣಿಗೆ ಕನ್ನಡಿ ಬೇಡ, ಇಲ್ಲಿ ಆಗಿರೋದು ಕಣ್ಣು ಮುಂದೆ ಹಿಂಗೆ ಕಾಣ್ತಾ ಇದೆ. ಸೊ ಅದು not necessary to do it.
ಒಂದು ವರ್ಗ ಹಾಗೆ ಹೇಳಿದ್ರೆ ಇನ್ನೊಂದು ವರ್ಗ ಹೇಳ್ತಾರೆ ಅವ್ರು ಮಾಡಿರೋದು ತಪ್ಪೇ ಇಲ್ಲ, ಹೆಂಡತಿಗೆ ತಪ್ಪಾಗಿ ಮೆಸೇಜ್ ಮಾಡಿರೋರಿಗೆ ತಪ್ಪು ಶಿಕ್ಷೆ ಕೊಟ್ಟು ಒಳಗಡೆ ಹೋಗಿದ್ದಾರೆ, ತಪ್ಪಿಲ್ಲ ಇದರಲ್ಲಿ ಅಂತ ಅದನ್ನು ಒಪ್ಕೊತಾ ಇದ್ದಾರೆ ಅಭಿಮಾನಿಗಳು.
ಹೆಂಡತಿ ಹೆಂಡತಿ ಅಂತ ಹೆಂಡತಿ ಅಂತ ಅವರು ಒಪ್ಕೊಂಡಿದ್ದಾರಾ ಅಥವಾ ವಿಜಯಲಕ್ಷ್ಮಿ ಒಪ್ಕೊಂಡಿದ್ದಾರಾ ಅಥವಾ ಪವಿತ್ರ ಗೌಡ ಒಪ್ಕೊಂಡಿದ್ದಾರಾ ನನಗೆ ಗೊತ್ತಿಲ್ಲ.
ಸೋಷಿಯಲ್ ಮೀಡಿಯಾ
ಆದರೆ ಸಾವಂತೂ ಆಗಿದೆ. ಅದೇನು ಬೊಂಬೆ ಹಾಕಿಲ್ಲ, ರೇಣುಕಾಸ್ವಾಮಿ ಬೊಂಬೆ ಅಲ್ಲ, ಸಾವಂತೂ ಆಗಿದೆ. ಆ ಸಾವು ಯಾರು ಬಂದ್ ಮಾಡಿದ್ದಾರೆ? ಯಾರೋ ಒಬ್ರು ಮಾಡಿದ್ದಾರೆ.
ಮಾಡಿದ್ರು ಇದನ್ನು ಸರಿ ಅಂತ ಒಪ್ಕೊಳ್ಳೋ ಅಭಿಮಾನಿಗಳಿದ್ದಾರೆ.
ಮಾಡ್ತಾರೆ ಮೆಸೇಜ್ ಮಾಡಿದ್ರೆ ಅದಕ್ಕೆ ಸಾಯ್ತಿದ್ರು, ತಪ್ಪೇನು?
ಈ ಇದು ವೆರಿ ಗುಡ್, ವೆರಿ ಗುಡ್. ಒಂದು ಕಣ್ಣಿಗೆ ಇನ್ನೊಂದು ಕಣ್ಣು ಅಂದರೆ ಈ ಜಗತ್ತೇ ಇವತ್ತು ಬ್ಲೈಂಡ್ ಆಗಬೇಕಾಯ್ತು. ಮಹಾತ್ಮ ಗಾಂಧಿಯವರು ಹೇಳಿದಾರಲ್ಲ, ಕಣ್ಣಿಗೆ ಕಣ್ಣು ಅನ್ನೋದಿದ್ರೆ ಕಣ್ಣಿಗೆ ಕಣ್ಣು ತೆಗಿತೀನಿ ಅಂದರೆ ಜಗತ್ತೇ ಬ್ಲೈಂಡ್ ಆಗಬೇಕಾಗಿತ್ತು. ಈ ಥರದ ಒಂದು ಬೂಡಾಟಿಕೆ, ಈ ಥರದ ಒಂದು ಬ್ಲೈಂಡ್ ಫೇತ್, ಈ ಥರದ ಆದರ್ಶ ಆದರ್ಶಗಳನ್ನ ಇಟ್ಕೋಬೇಕಾದ್ರೆ ಅವನಲ್ಲಿ ಯಾವುದೋ ಒಂದು ಗುಡ್ ಕ್ವಾಲಿಟೀಸ್ ಇರಬೇಕಿತ್ತು. ಬಣ್ಣಕ್ಕೆ ನೀವು ದುಡ್ಡು ಕೊಟ್ಟಿದ್ದೀರಾ, ಬಣ್ಣ ಹಚ್ಚಿದಾನೆ, ಡ್ಯಾನ್ಸ್ ಮಾಡಿದ್ದಾನೆ, ಫೈಟ್ ಮಾಡಿದ್ದಾನೆ. ಅದು ಎಂಥ ಫೈಟ್ಗಳು, ಎಂಥ ಪಿಕ್ಚರ್ಗಳು, ಕಲಾಶಿಪಾಲ್ಯಮು, ಸುಂಟ್ರಗಾಳಿ, ಮೆಜೆಸ್ಟಿಕ್ಕು, ಎಲ್ಲ ರೌಡಿಸಮ್ಮೇ ಮಚ್ಚೆ. ಮಚ್ಚಿಬಿಟ್ಟು ಯಾವುದಾದ್ರೂ ನೀವೇನಾದ್ರು ಕಲ್ತಿದ್ದೀರ ಅಲ್ಲಿ? ಏನೂ ಇಲ್ಲ. ಸೊ ನಾನು ಅನೇಕ ಆಟೋ ಡ್ರೈವರ್ಸ್ಗಳನ್ನು ಮಾತಾಡಿದ್ದೇನೆ. ರೀ, ನಾನು ಪಿಕ್ಚರ್ ಕೊಟ್ಟು ನೋಡಿದ್ದೀನಿ, ಇಷ್ಟ ಆಗ್ತಾಯಿದ್ದು, ಈಗ ಹೊಡೆದಿದ್ದಾನೆ, ನಂಗೆ ಇಷ್ಟ ಆಗ್ತಾಯಿಲ್ಲ, ನಾನು ಚೇಂಜ್ ಮಾಡ್ತೀನಿ, ನನಗೆ ಇಷ್ಟ ಇಲ್ಲ ಅನ್ನೋದನ್ನು ಮಾತು ಅನೇಕರು ಹೇಳಿದ್ದಾರೆ. ಸೊ ಇದನ್ನು ನೀವು ಹೆಚ್ಚಾಗಿ ತೋರಿಸೋದಿಲ್ಲ. ಈ ಯಾರೋ ಒಂದು ಬಾಡಿಗೆ ಕೊಟ್ಟು ದುಡ್ಡು ಕೊಟ್ಟು ಮಾಡಿರ್ತಕ್ಕಂಥ ಅಭಿಮಾನಿಗಳಿದಾರಲ್ಲ, ಏನು ದರ್ಶನ್ ಹೇಳ್ಕೊಂಡಿದಾರಲ್ಲ, ಒಂದೂವರೆ ಲಕ್ಷ ಕೊಟ್ಟು ಅಭಿಮಾನಿ ಸಂಘವನ್ನು ಮೇಂಟೈನ್ ಮಾಡ್ತಾ ಇದ್ವಿ ಅಂತ, ಇವರೆಲ್ಲ ಬಾಡಿಗೆ ಅಭಿಮಾನಿಗಳು, ದುಡ್ಡು ಕೊಟ್ಟು ಹೇಳಿಸ್ತಾ ಇರೋದು. ಎಲೆಕ್ಷನ್ಗೆ ಜೈಕಾರ ಹಾಕೋಕ್ಕೆ ಹೇಗೆ ಬರ್ತಾರೋ ಹಾಗೆ ದುಡ್ಡು ಕೊಟ್ಟು ಅಭಿಮಾನಿಗಳಿದ್ದಾರೆ. ಅದೇ ಅಭಿಮಾನಿಗಳು ಇವತ್ತು ಮಾತಾಡ್ತಾ ಇದ್ದಾರೆ. ಅವರಿಗೆ ನಾಳೆ ಇನ್ನೊಬ್ರು ಜಾಸ್ತಿ ದುಡ್ಡು ಕೊಟ್ಟರೆ ಇದನ್ನು ರಾಂಗ್ ಅಂತ ಹೇಳೋರು ಇದ್ದಾರೆ. ಅಲ್ಲಿ ಸ್ವಾಭಿಮಾನ ಇಲ್ಲ, ಒಂದು ಸ್ಥಿರತೆ ಇಲ್ಲ, ಒಂದು ಒಂದು ಥರದ ತಮ್ಮದೇ ಆದ ತಮ್ಮತನ ಇಲ್ಲ. ಆ ತಮ್ಮತನ ಇಲ್ಲದೆ ಇರೋರು ಈ ಥರದ್ದು ಅಣ್ಣ ಬಾಸು ಕರೆಕ್ಟು, ನಾನು ಹಿಂಗೆ ಮಾಡ್ತಾ ಇದ್ದೆ ಅನ್ನೋದನ್ನು ಮಾತಾಡ್ತಾ ಇದ್ದಾರೆ. ಅವರು ನಾಗರಿಕ ಬದುಕಿಗೆ ಲಾಯಕ್ಕಲ್ಲ, ಅವರು ಎಲ್ಲೋ ಒಂದು ನರಕಕ್ಕೆ ಹೋಗಬೇಕು, ಹಂಗಾಗತ್ತೆ ಪರಿಸ್ಥಿತಿ.
ಇನ್ನು ಈ ವಿಚಾರವಾಗಿ ವಿರೋಧವಾಗೂ ಯಾರು ಏನೇ ಹೇಳಿಕೆ ಕೊಡ್ತಾ ಇಲ್ಲ. ಪರವಾಗಿ ಎಲ್ಲಾ ಕಡೆ ಅವರೇ ಬೆಳೆದಂಥವ್ರು, ಜೊತೆಲಿದ್ದಂಥವ್ರು, ಅಣ್ಣ ಅಂತಿದ್ದವರು, ಇವರಿಂದ ನಮ್ಮ ಜೀವ ಕಟ್ಟು ಅಂತವ್ರು, ಜೊತೆಲಿ ಇದ್ದವರು ಕೂಡ ಎಲ್ಲೂ ಯಾವ ಕಾರಣಕ್ಕೂ ಜೊತೆಲೂ ನಿಲ್ತಾ ಇಲ್ಲ, ಹೇಳಿಕೆ ಕೊಡ್ತಾ ಇಲ್ಲ, ಎಲ್ಲೂ ಬರ್ತಾ ಇಲ್ಲ. ಏನಾಗ್ತದೆ
ನೋಡಿ, ತುಂಬ ಡಿಪ್ಲೊಮ್ಯಾಟಿಕ್ ಆಗಿರೋದ್ರಿಂದ, ಒಂದು ತುಂಬ ಓವರ್ ಡಿಪ್ಲೊಮ್ಯಾಟಿಕ್, ನಾನು ಇದರಲ್ಲಿ ಇಲ್ಲ ಅಂದರೆ ಅವ್ರು ಮೌನವಾಗಿದ್ದಾರೆ. ಮೌನವಾಗಿರೋದು ಅವ್ರನ್ನ ಪ್ರೇರೇಪಣೆ ಮಾಡ್ದಂಗೆ. ನೀವು ಆಗುಹೋಗುಗಳ ಬಗ್ಗೆ ಮಾತಾಡಲ್ಲ ಅಂದರೆ ನೀವು ಮೌನ, ಮೌನದಲ್ಲಿ ಸಮ್ಮತಿ, ಮೌನಂ ಸಮ್ಮತಿ ಅಂತ ಹಿರಿಯರು ಮೊದಲೇ ಹೇಳಿದ್ದಾರೆ. ನೀವು ಸಮ್ಮತಿ ತೋರಿಸ್ತಾ ಇದ್ದೀರಾ, ದಯವಿಟ್ಟು ಮಾತಾಡಿ. ಯಾಕೆಂದರೆ ಇವತ್ತು ಈ ಆಗಿರೋದನ್ನು ಯಾವಾಗಲೂ ನಿಮ್ಮ ಹತ್ತ ಹತ್ತು ಸುತ್ತ ಸುತ್ತಮುತ್ತಲಾದರೆ ನೀವು ಅವಾಗ ಯಾರು ನಿಮ್ಗೆ ಯಾರು ಸಪೋರ್ಟ್ ಮಾಡಲ್ಲ. ದಯವಿಟ್ಟು ಧ್ವನಿ ಎತ್ತಿ. ಕಲಾವಿದರಾಗಿರ್ಬೋದು, ನಿರ್ದೇಶಕರಾಗಿರ್ಬೋದು, ನಟರು ಇರ್ಬೋದು, ಪ್ರೊಡ್ಯೂಸರ್ ಇರ್ಬೋದು, ಯಾರೇ ಆದ್ರೂ ಇದ್ರ ಬಗ್ಗೆ ಧ್ವನಿ ಎತ್ತಲೇಬೇಕು. ಯಾಕೆ ಅಂದರೆ ಇಲ್ಲಿ ಆಗಿರೋದು ನಾನು ಆ ಇಂಡಸ್ಟ್ರಿಯವನು, ನಾನು ಫಿಲ್ಮ್ ಡೈರೆಕ್ಟ್ರು, ಪ್ರೊಡ್ಯೂಸರು, ನಾನು ನಾನು ಮಾತಾಡೋದಲ್ಲ. ಆಗಿರೋದು ಒಂದು ಮನುಷ್ಯನ ಕೊಲೆ. ನೀವು ಮಾನವರು, ಇನ್ನೊಬ್ಬರು ಮಾನವರೇ. ಸೊ ಇಲ್ಲಿ ಮಾನವರು ಮಾನವರೇ, ದೂರದಿಂದ ನೋಡಿದಾಗ ಎಲ್ಲರೂ ನಾವೆಲ್ಲ ಬರೀ ಮಾನವರಷ್ಟೇ ಇದು. ಸೊ ಈ ಮಾನವನ ಜಾತಿಗೇನೆ, ಮಾನವ ಕುಲಕ್ಕೇನೆ ಒಂದು ಕಲಂಕ ತಂದಿರುವಂಥ ಕೆಲಸ ಆಗಿದ್ರೆ ದಯವಿಟ್ಟು ಮಾತಾಡಿ. ಇಲ್ಲಾಂದರೆ ನೀವು ಆ ರಾಕ್ಷಸ ಜಾತಿಗೆ ಸೇರ್ತೀರಾ. ಏನು ಹೇಗೆ ಹ್ಯಾಂಡಲ್ ಮಾಡ್ತೀವಿ ಏನು ಹ್ಯಾಂಡಲ್ ಮಾಡೋದು ಏನಿದೆ?
ನನ್ ನನ್ನ ಕ್ವಶನ್
ನನ್ನ ಡ್ರಗ್ ಕೇಸ್ ಮಾಡಿದಾಗ್ಲೂ ಹೀಗೆ ಆಗಿತ್ತು, ನಾನು ಹಲಾಲ್ ವಿರುದ್ಧ ಮಾತಾಡಿದಾಗಲೂ ಹೀಗೆ ಆಗಿತ್ತು, ನಾನು ಲೌಡ್ ಸ್ಪೀಕರ್ ಬಗ್ಗೆ ವಿರುದ್ಧವಾಗಿ ಮಾತಾಡಿದಾಗಲೂ ಹೀಗೆ ಆಗಿತ್ತು, ಹಿಜಾಬ್ ಬಗ್ಗೆ ಮಾತಾಡಿದಾಗಲೂ ಹೀಗೆ ಆಗಿತ್ತು, ಮೀಟು ವಿಷಯ ಮಾತಾಡಿದಾಗಲೂ ಹೀಗೆ ಆಗಿತ್ತು, ಡಬ್ಬಿಂಗ್ ಕೇಸ್ ಮಾತಾಡಿದಾಗಲೂ ಹೀಗೆ ಆಗಿತ್ತು. ಹೀಗೆ ಒಂದು ಪ್ರತಿ ಒಂದು ಧ್ವನಿ ಇದೆಯಲ್ಲ, ಆ ಧ್ವನಿ ಯಾವುದೋ ಒಂದು ರೈಟೋ ತಪ್ಪೋ ಒಂದು ಧ್ವನಿ ಇದೆ, right or wrong, black or white, there is a voice, ಒಂದು ಡಿಫ್ರೆಂಟ್ ಪರ್ಸೆಪ್ಷನ್, ಒಂದು ಡಿಫ್ರೆಂಟ್ ಥಾಟ್. ನೀನು ಉತ್ತರ ಅಂದರೆ ನಾನು ದಕ್ಷಿಣ ಹೇಳಕ್ಕೆ ರೆಡಿ ಇದ್ದೀನಿ ಗುರು, ಯಾಕೆ ದಕ್ಷಿಣ ಅಂತ ಹೇಳ್ತಾ ಇದ್ದೀನಿ ಅಂತ ಕೇಳೋ ಅಷ್ಟು ಮನಸ್ಥಿತಿ ಇಲ್ಲ. ಯಾಕಂದರೆ ಬರೀ ಮಾತಾಡೋರಿದ್ದಾರೆ, ಅವ್ರು ಮಾತಾಡೋಕ್ಕಿದ್ರೆ ಬಂದು ಮಾತಾಡಲಿ, ಆರ್ಗ್ಯುಮೆಂಟ್ ಕೂತ್ಕೊಳ್ಳಿ. ಎಷ್ಟೋ ಜನಂಗೆ ಗೊತ್ತಿರಲಿಲ್ಲ, ಯಾಕಂದರೆ ಅವ್ರು ಬ್ಯುಸಿ ಇರ್ತಾರೆ ತಮ್ಮ ಕೆಲಸದಲ್ಲಿ. ಅವರಿಗೆ ಒಂದು ಅಭಿಪ್ರಾಯ, ಒಂದು ಪರ್ಸ್ಪೆಕ್ಟಿವನ್ನು ಬಿಲ್ಡ್ ಮಾಡಲಿಕ್ಕೆ ಸಮಾಜ ಕಾರ್ಯಕರ್ತರನ್ನು ಕರ್ಸ್ಕೋಬೇಕು, ಸಮಾಜ ಸೇವಕರನ್ನು ಕರ್ಸ್ಕೋಬೇಕು, ಸಮಾಜದಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ ಅಂತ ಬಿರುದು ಬೇಕು. ಇದನ್ನು ನಾವು ತೊಗೊಳಕ್ಕಾಗಲ್ಲ ಅಂದರೆ ಅದು ಅನ್ಯಾಯ ಆಗುತ್ತೆ, ತಪ್ಪಾಗುತ್ತೆ. ನನ್ನನ್ನು ನೀವು ಪಬ್ಲಿಸಿಟಿಗಾದರೂ ಅಂದ್ಕೊಳ್ಳಿ, ಗಿಮಿಕ್ ಆದರೂ ಅಂದ್ಕೊಳ್ಳಿ, ನಮಗೆ ಯಾವುದೇ ಥರದ ಪ್ರಚಾರದ ಹುಚ್ಚಿಲ್ಲ. ನಮಗಿರೋದು ಸತ್ಯದ ಕಿಚ್ಚು, ಸತ್ಯದ ಜೊತೆ ಇರ್ತೀವಿ ನಾವು, ರಾಷ್ಟ್ರೀಯತೆ ಜೊತೆ ಇರ್ತೀವಿ. ಯಾವ ಕಡೆ ಸತ್ಯ ಇದೆಯೋ ಆ ಕಡೆ ಇರ್ತೀವಿ. ಅದನ್ನು ಜನರಿಗೆ ತಲುಪಿಸುವ ಮಾತಿನಲ್ಲಿ ಸರಳವಾಗಿ A for apple, B for ball ಹಾಗೆ ಸತ್ಯ ಯಾವುದು ಅನ್ನೋದನ್ನು ಕಟ್ ಮಾಡಿ, ಕೇಕ್ ಥರ ಕಟ್ ಮಾಡಿ ಹೇಳುವ ಒಂದು ವಿಶಿಷ್ಟ ಶೈಲಿಯಲ್ಲಿ ಜನರಿಗೆ ತಲುಪೋ ಧರ್ಮ ನಮ್ಮದು. ಆ ಧರ್ಮವನ್ನು ಮಾಡ್ತಾ ಇದ್ದೀವಿ. ನಿಂಗೆ ಇಷ್ಟ ಇಲ್ವಾ ಆಫ್ ಮಾಡು, ಬೇರೆ ಚಾನಲ್ ನೋಡ್ಕೊ. ನಾನು ಅಷ್ಟೇ ಹೇಳೋದು. ನೀ ನಾನು ಎಲ್ಲದಕ್ಕೂ ಮೂಗು ತೋರಿಸ್ತೀನಿ ಅಂದರೆ ನಾನೇನು ಕರೆದು ದುಡ್ಡು ಕೊಟ್ಟು ಕರೆದು ಮಾಡಲ್ಲ, ಬರ್ತಾರೆ ಮಾತಾಡ್ತೀನಿ. ವಾಕ್ ಸ್ವಾತಂತ್ರ್ಯ ಸರ್ಕಾರ ಕೊಟ್ಟಿದ್ದೆ, ಸಂವಿಧಾನ ಕೊಟ್ಟಿದ್ದೆ, ಅಂಬೇಡ್ಕರ್ ಕೊಟ್ಟಿದ್ದಾರೆ, freedom of expression, freedom of speech ಎಲ್ಲವನ್ನೂ ಕೊಟ್ಟಿರಬೇಕಾದ್ರೆ ಈ ಯಾವ ಬದನೆಕಾಯಿ ಲೀಡರು ಕಮೆಂಟ್ಸ್ಗಳಿಗೆ ನಾನು ತಲೆ ಕೆಡ್ಸ್ಕೋಬೇಕು ಹೇಳಿ? ನೋಡಿ, ಕನ್ನಡದಲ್ಲಿ ಒಂದು ಕಸದ ಬುಟ್ಟಿ ಅಂತಿದೆ, ಇಂಗ್ಲೀಷಲ್ಲಿ ಅದನ್ನು ಜಂಕ್ ಅಂತ ಕರೀತಾರೆ, ಕಂಪ್ಯೂಟರ್ ಲ್ಯಾಂಗ್ವೇಜಲ್ಲಿ ರೀಸೈಕಲ್ ಬಿನ್ ಅಂತ.
ಅದು ನೋಡಿದಾಗ ನಿಮ್ಮ ಮನಸ್ಥಿತಿ ಏನಿರುತ್ತೆ?
ನಾನು ಅದನ್ನು ಪ್ರೆಸ್ ಮಾಡಿ ರೀಸೈಕಲ್ ಬಿನ್ ಅಂತ ಹಾಕ್ತೀನಿ. ಕಸನ ಮನೆಯಲ್ಲಿ ಜೇಬಲ್ಲಿ ಇಟ್ಕೊಳಕ್ಕಾಗಲ್ಲ, ಕಸನ್ನ ಕಸದ ಬುಟ್ಟಿಯಲ್ಲೇ ಹಾಕಬೇಕು. ಯಾವುದಾದ್ರು ಪಾಸಿಟಿವ್ ಆಗಿ ನಮಗೆ ಶಾಗ್ಲೆ ಮಾಡಿ ನೀವು ಇದ್ರ ಬಗ್ಗೆ ಮಾತಾಡಬೇಕು, ಅದ್ರ ಬಗ್ಗೆ ಮಾತಾಡಬೇಕು ಅನ್ನೋದನ್ನು ನಾನು ಮಾತಾಡಿದ್ದೇನೆ. ಇದು ಸಿ, ನನಗೆ ಐದು ಜನ ಹೇಟರ್ಸ್ ಇದ್ದರೆ ತೊಂಬತ್ತೈದು ಜನ ಲೈಕ್ ಮಾಡೋರಿದ್ದಾರೆ. ಯಾವ ಚಾನೆಲ್ಗಳು ಹುಡ್ಕೊಂಬಂದು ಮೈಕ್ ಇಡ್ತಾರೆ ಅಂದರೆ ನಮ್ಮ ಮಾತಲ್ಲಿ ಎಲ್ಲೋ ಒಂದು ಕಡೆ ತೂಕ ಬೇಡ, ಸತ್ಯದ ಕಡೆ ಒಲವಿದೆ, ಸತ್ಯ ಮಾತಾಡ್ತಾ ಇದ್ದಾರೆ, ಅದಕ್ಕೆ ಈ ಮೈಕ್ ಇಡ್ತಾ ಇದ್ದಾರೆ ಅಂತ ಒಂದು ಅನಿಸಿಕೆ ಇದೆ. ಹೊಟ್ಟೆ ಉರಿ ಆಗಲಿ ಬಿಡಿ, ಅಸಿಡಿಟಿ ಆಗುತ್ತೆ, ಆಯುಸ್ ಕಮ್ಮಿ ಆಗುತ್ತೆ.
Thank you.